ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೂ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಜೊತೆಗೆ ಈ ವಿಡಿಯೋ ನೋಡುವಂಥ ನಿಮಗೆಲ್ಲರಿಗೂ ಕೂಡ ಶುಭ ಕಾಮನೆಗಳನ್ನು ನಾನು ಬಯಸ್ತಾ ಇದ್ದೇನೆ. ಈ ದಿನ ನಿಮ್ಮ ಮುಂದೆ ನಾನು ತಂದಿರುವಂತಹ ಒಂದು ವಿಚಾರ ಅಂದರೆ, ಸಂಗಾತಿ ಒಬ್ಬರಿಗೆ ಒಬ್ಬರು ಒಬ್ಬರನ್ನು ಕಳ್ಕೊಂಡಾಗ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಎರಡನೇ ವಿವಾಹ ಆಗುತ್ತೆಯೋ ಇಲ್ಲವೋ ಅನ್ನೋದನ್ನು ಕೃಷ್ಣಮೂರ್ತಿ ಪದ್ಧತಿಯಿಂದ ಅತ್ಯಂತ ಸುಲಭವಾಗಿ ನಾವು ನೋಡ್ಬೋದಾಗಿದೆ. ಅದು ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ಈ ದಿನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದೇ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅತ್ಯಂತ ಸೂಕ್ಷ್ಮವಾಗಿ ನೀವು ಇದನ್ನು ಗಮನಿಸಬೇಕು ಮತ್ತು ಅಷ್ಟೇ ಸರಳವಾಗಿ ನಾನು ಈ ದಿನ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಕುಂಡಲಿ, ಈ ಕುಂಡಲಿಯನ್ನು ಇಲ್ಲಿ ಹಾಕಿದ್ದೇನೆ. ಈ ಕುಂಡಲಿಯ ಕಸ್ಪ್ ಒಂದರಿಂದ ಹನ್ನೆರಡನೇ ಮನೆಯವರೆಗೂ ಕಸ್ಪನ್ನು ಇಲ್ಲಿ ಬರೆದಿದ್ದೇನೆ. ಹಾಗೆ ಪ್ರತಿ ಗ್ರಹದ ನಕ್ಷತ್ರಾಧಿಪತಿ ಮತ್ತು ಉಪ ನಕ್ಷತ್ರಾಧಿಪತಿಗಳನ್ನು ಕೂಡ ಇಲ್ಲಿ ಬರೆದಿದ್ದೇನೆ. ಎರಡನೇ ವಿವಾಹ ಆಗುತ್ತೋ ಇಲ್ವೋ ಅಂಥೇಳಿ ನಾವು ಚೆಕ್ ಮಾಡಬೇಕಾದ್ರೆ ಕೆಲವು ನಿಯಮಗಳಿವೆ. ಆ ನಿಯಮಗಳನ್ನು ಮೊದಲು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದರಲ್ಲಿ ಅತ್ಯಂತ ಸುಲಭವಾಗಿ ಎರಡನೇ ವಿವಾಹ ಆಗುತ್ತೋ ಅಥವಾ ಇಲ್ಲವೋ ಅನ್ನೋದನ್ನು ಅತ್ಯಂತ ಸುಲಭವಾಗಿ ಕಂಡುಹಿಡಬಹುದು. ನಿಯಮ ಹೀಗಿದೆ. ಒಂದು, ಏಳನೇ ಕಸ್ಬನ ನಕ್ಷತ್ರ ಅಧಿಪತಿ ಅಥವಾ ಉಪನಕ್ಷತ್ರಾಧಿಪತಿ ಬುಧ ಆಗಿದ್ದರೆ ಎರಡನೇ ವಿವಾಹ ಖಂಡಿತ ನೆರವೇರುತ್ತೆ. ಏಳನೇ ಕಸ್ಬನ ನಕ್ಷತ್ರಾಧಿಪತಿ ಯಾವುದೇ ಗ್ರಹ ಆಗಿದ್ದರೂ ಕೂಡ ಮೂರು ಒಂಬತ್ತು ಹನ್ನೆರಡನೇ ಮನೆಯಲ್ಲಿದ್ದಲ್ಲಿ, ಅಂದರೆ ಮಿಥುನ, ಧನುಸ್ಸು, ಮೀನ ಈ ರಾಶಿಯಲ್ಲಿದ್ದರೆ ಆಗಲೂ ಕೂಡ ಎರಡನೇ ವಿವಾಹ ಆಗ್ತದೆ. ಮೂರನೇ ನಿಯಮ, ಎರಡು ಮತ್ತು ಹನ್ನೊಂದನೇ ಕಸ್ಪನ ಸಬ್ಲಾರ್ಡ್ ಅಂದರೆ ಉಪನಕ್ಷತ್ರಾಧಿಪತಿ ಏಳನೇ ಕಸ್ಪ್ನಲ್ಲಿ ಬಂದಿದ್ದರೆ, ಈ ಏಳನೇ ಕಸ್ಪ್ನಲ್ಲಿ ಎಲ್ಲಿಯಾದರೂ ಬಂದಿದ್ದರೆ ಆಗಲೂ ಕೂಡ ಎರಡನೇ ವಿವಾಹ ನಿಶ್ಚಿತವಾಗಿ ನೆರವೇರುತ್ತೆ.
ಕೊನೆಯದಾಗಿ ಬುಧ ಏನಾದರೂ ದ್ವಿಸ್ವಭಾವ ರಾಶಿಯಲ್ಲಿದ್ದು ಮಿಥುನ, ಧನು, ಮೀನ, ಕನ್ಯಾವನ್ನು ಹೊರತುಪಡಿಸಿ ಮಿಥುನ, ಧನು, ಮೀನ ರಾಶಿಯಲ್ಲಿ ಇದ್ದಲ್ಲಿ ಆತ ಸಪ್ತಮಾಧಿಪತಿಯಾಗಿದ್ದಲ್ಲಿ ಕೇವಲ ಐವತ್ತು ಪರ್ಸೆಂಟ್ ಅಂತೂ ಗ್ಯಾರಂಟಿ ಹೇಳಬಹುದು, ಇನ್ನು ಐವತ್ತು ಪರ್ಸೆಂಟ್ ಗ್ಯಾರಂಟಿ ಹೇಳಲಿಕ್ಕಾಗೋದಿಲ್ಲ. ಹಾಗಿದ್ರೆ ಈ ಕುಂಡಲಿಯಲ್ಲಿನ ನಾವು ಗ್ರಹ ಸ್ಥಿತಿಯನ್ನು ನೋಡೋಣ. ಇದು ಧನುಸ್ಸು ಲಗ್ನ. ಮೊದಲನೇದಾಗಿ ಇದರ ವಿವರ ಹೇಳ್ತಾ ಇದ್ದೇನೆ. ತಾರೀಕು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹುಟ್ಟಿರುವಂಥದ್ದು. ರಾತ್ರಿ ಎಂಟು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷ ಗದಗದಲ್ಲಿ ಹುಟ್ಟಿದೆ. ಯಾಕೆ ಇಪ್ಪತ್ನಾಲ್ಕನೇ ಇಸ್ವಿದು ತೆಗೆದುಕೊಂಡ್ರು ಅಂತಂದರೆ, ಈ ವ್ಯಕ್ತಿ ಮದುವೆ ಆಗಲಿಕ್ಕೆ ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷ ಬೇಕಾಗುತ್ತೆ. ಅಷ್ಟರೊಳಗೆ ಈ ಕುಂಡಲಿಯನ್ನು ನೋಡಿದವರು ಮರ್ತೋಗಿರ್ತಾರೆ. ಹಾಗಂಥೇಳಿ ಇದಕ್ಕೆ ಇವಾಗ ಹೇಳಿದರೂ ಕೂಡ ನಾವು ಅವರಿಗೆ ಎಫೆಕ್ಟ್ ಆಗುವ ರೀತಿಯಲ್ಲಿ ಮನಸ್ಸಿಗೆ ಘಾಸಿ ಆಗುವಂಥ ಯಾವ ಸಂದರ್ಭನೂ ಇರೋದಿಲ್ಲ. ಕಾರಣ, ಇನ್ನೂ ಮದುವೆ ಆಗಲಿಕ್ಕೆ ಸಾಕಷ್ಟು ಸಮಯ ಇದೆ. ಆ ಕಾರಣಕ್ಕಾಗಿ ನಾನು ಈ ಇಸ್ವಿಯನ್ನು ತೆಗೆದುಕೊಂಡು ಈ ಜಾತಕ ವಿಶ್ಲೇಷಣೆ ಮಾಡೋದ್ರಿಂದ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ತೆಗೆದುಕೊಂಡಿದ್ದೇನೆ. ಧನುಸ್ಸು ಲಗ್ನ, ಲಗ್ನದಲ್ಲಿ ಚಂದ್ರ, ಮೂರರಲ್ಲಿ ಶನಿ, ನಾಲ್ಕರಲ್ಲಿ ರಾಹು, ಐದರಲ್ಲಿ ಮಂಗಳ, ಆರರಲ್ಲಿ ಗುರು, ಏಳರಲ್ಲಿ ರವಿ, ಬುಧ, ಶುಕ್ರ, ಹತ್ತರಲ್ಲಿ ಕೇತು. ಈ ರೀತಿಯ ಗ್ರಹ ಸ್ಥಿತಿ ಇದೆ. ಹಾಗಾದರೆ ಇದಕ್ಕೆ ನಿಯಮ ಅಳವಡಿಸಿ ನೋಡಿದಾಗ ಇದಕ್ಕೆ ಎರಡನೇ ಮದುವೆ, ಈ ಜಾತಕರಿಗೆ ಎರಡನೇ ಮದುವೆ ಆಗುತ್ತಾ ಅಥವಾ ಇಲ್ವಾ? ನಿಯಮವನ್ನು ನೋಡೋಣ. ಒಂದನೇ ನಿಯಮ ಏನು? ಏಳನೇ ಕಸ್ಮನ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ ಬುಧ ಆಗಿದ್ದರೆ, ಏಳನೇ ಮನೆಯ ಕಸ್ಪ್ ಅಂತಂದರೆ ಇಲ್ಲಿ ನೋಡಿ, ಇದು ಪ್ಲಾನೆಟ್ ಗ್ರಹ, ನಕ್ಷತ್ರಾಧಿಪತಿ ಗುರು, ಉಪನಕ್ಷತ್ರಾಧಿಪತಿ ಶುಕ್ರ. ಅಂದರೆ ಈ ಪಾಯಿಂಟ್ ನಮಗೆ ಇಲ್ಲಿ ಬರೋದಿಲ್ಲ, ಇದು ಅಡಾಪ್ಟ್ ಆಗ್ತಾ ಇಲ್ಲ. ಇನ್ನು ಎರಡನೇ ಪಾಯಿಂಟ್ಗೆ ಹೋಗೋಣ. ಏಳನೇ ಕಸ್ಪ್ನ ನಕ್ಷತ್ರಾಧಿಪತಿ ಯಾವುದೇ ಗ್ರಹ ಆಗಿದ್ರು, ನಕ್ಷತ್ರಾಧಿಪತಿ ಯಾವುದೇ ಗ್ರಹ ಆಗಿದ್ರು ಮಿಥುನ, ಧನು, ಮೀನ ರಾಶಿಯಲ್ಲಿದ್ದರೆ, ಏಳನೇ ಮನೆಯ ನಕ್ಷತ್ರಾಧಿಪತಿ, ಏಳನೇ ಮನೆಯ ನಕ್ಷತ್ರಾಧಿಪತಿ ಗುರು. ಗುರುವನ್ನ ಇಲ್ಲಿ ನೋಡಿದಾಗ ಅವನು ವೃಷಭದಲ್ಲಿ ಕೂತಿದ್ದಾನೆ, ಮೂರು ಆರು ಒಂಬತ್ತರಲ್ಲಿ ಎಲ್ಲೂ ಕೂತಿಲ್ಲ. ಹಾಗಾಗಿ ಈ ನಿಯಮ ಕೂಡ ಇದಕ್ಕೆ ಅಡಾಪ್ಟ್ ಆಗಲಿಲ್ಲ. ಇನ್ನು ಮೂರನೇದು ನೋಡೋಣ. ಎರಡು ಮತ್ತು ಹನ್ನೊಂದನೇ ಹನ್ನೊಂದನೇ ಕಸ್ಪನ ಸಬ್ಲಾರ್ಡ್ ಏಳನೇ ಕಸ್ಪನಲ್ಲಿ ಬಂದಿದ್ದರೆ, ಎರಡನೇ ಕಸ್ಪು ಅಂತಂದರೆ ಗ್ರಹ ಶನಿ, ನಕ್ಷತ್ರಾಧಿಪತಿ ಕುಜ, ಉಪನಕ್ಷತ್ರಾಧಿಪತಿ ಬುಧ. ಇಲ್ಲಿ ಕಸ್ಪ್ನಲ್ಲಿ ಬುಧ ಬಂದಿದ್ದಾನೆ. ಬುಧ ಇರುವಂಥದ್ದು ಮಿಥುನದಲ್ಲಿ, ಹಾಗಾಗಿ ಇದು ನಮಗೆ ಹೊಂದಾಣಿಕೆ ಆಗುತ್ತೆ. ಅಲ್ಲಿಗೆ ಮೂರನೇ ನಿಯಮ ಇದಕ್ಕೆ ಅಡಾಪ್ಟ್ ಆಯಿತು. ಈ ನಕ್ಷತ್ರಾಧಿಪತಿ ಬಂದಿದ್ದಾನೆ. ಹಾಗೆಯೇ ಇಲ್ಲೂ ಕೂಡ ನೀವು ನೋಡ್ಬೋದು, ಇವು ಗ್ರಹಗಳ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ. ಪ್ಲಾನೆಟ್ ಅಂದರೆ ಗ್ರಹ. ರವಿ ಗ್ರಹಕ್ಕೆ ನಕ್ಷತ್ರಾಧಿಪತಿ ಕುಜ, ಉಪನಕ್ಷತ್ರಾಧಿಪತಿ ಚಂದ್ರ. ಚಂದ್ರನಿಗೆ ಕೇತು ಶುಕ್ರ, ಕುಜನಿಗೆ ಶುಕ್ರ ಶುಕ್ರ, ಬುಧನಿಗೆ ರಾಹು ಕೇತು, ಗುರುವಿಗೆ ಚಂದ್ರ ರಾಹು, ಶುಕ್ರನಿಗೆ ರಾಹು ಶನಿ, ಶನಿಗೆ ಗುರು ಬುಧ, ರಾಹುವಿಗೆ ಬುಧ ಬುಧ, ಕೇತುವಿಗೆ ಚಂದ್ರ ಮತ್ತು ಶನಿ. ಈ ರೀತಿ ಗ್ರಹ ಸ್ಥಿತಿ ಅಂದರೆ ನಕ್ಷತ್ರಾಧಿಪತಿ ಉಪನಕ್ಷತ್ರಾಧಿಪತಿಗಳನ್ನು ಇವರು ಹೊಂದಿದ್ದಾರೆ. ಇಲ್ಲೂ ಕೂಡ ನೀವು ನೋಡಿಬಿಟ್ಟು ಇದಕ್ಕೆ ತಾಳೆ ಹಾಕಿ ಕಂಡುಹಿಡಿಯಬಹುದು. ಕೊನೆಯದಾಗಿ ಬುಧ ದ್ವಿಸ್ವಭಾವ ರಾಶಿಯಲ್ಲಿದ್ದು ಅವನು ಸಪ್ತಮಾಧಿಪತಿಯಾಗಿದ್ದರೆ ಆವಾಗ ಐವತ್ತು ಪರ್ಸೆಂಟ್. ಇಲ್ಲಿ ಧನುಸ್ಸು ಲಗ್ನ, ಸಪ್ತಮಾಧಿಪತಿ ಬುಧ, ಬುಧ ಮಿಥುನದಲ್ಲಿಯೇ ಇದ್ದಾನೆ, ಶುಕ್ರನ ಜೊತೆಗಿದ್ದಾನೆ. ಹಾಗಾಗಿ ಇದಕ್ಕೆ ಎರಡನೇ ವಿವಾಹ ನಿಶ್ಚಿತವಾಗಿ ನಡೆಯುತ್ತೆ. ಎರಡನೇ ವಿವಾಹ ಹಾಗೆ ಆಗುತ್ತೆ, ಅದು ಗಂಡಾಗಲಿ ಹೆಣ್ಣಾಗಲಿ. ಈ ರೀತಿಯಲ್ಲಿ ಎರಡನೇ ವಿವಾಹವನ್ನು ಕೃಷ್ಣಮೂರ್ತಿ ಪದ್ಧತಿಯಿಂದ ಅತಿ ಸುಲಭವಾಗಿ ನಾವು ಕಂಡುಕೊಂಡು ನೋಡಬಹುದು ಅಂತ ಹೇಳಿ ನಾನು ಈ ದಿನ ನಿಮಗೆ ಈ ವಿವರವನ್ನು ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.